ನಮಸ್ಕಾರ ಸ್ನೇಹಿತರೆ, ನಾನು ಮಲಾಘಟ್ಟದ ಶರತ್ ಇಂಜಿನಿಯರ್ ಮಾತಾಡ್ತಾ ಇದ್ದೀನಿ. ಈಗ ಕಡೂರಿನ ಪ್ರದೇಶಗಳಿಗೆ ಗೋಂದಿಯಿಂದ ನೀರು ಕೊಡಬೇಕು ಅಂತ ಯೋಜನೆಗಳು ನಡೀತಾ ಇದೆ. ಈ ಗೋಂದಿ ಯೋಜನೆ ಬಗ್ಗೆ, ಗೋಂದಿ ಯೋಜನೆ ಏನು ಮತ್ತು ಅದರಲ್ಲಿ ನಮ್ಮ ವಿಷ್ಣು ಸಮುದ್ರ ಮತ್ತು ಈ ಸಿಂಗಟಗೆರೆ ಪಂಚನಹಳ್ಳಿ ಭಾಗಗಳ ಕೆರೆಗಳಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅಂತೇಳಿ ನಾನು ಈ ಮೂಲಕ ಇದರಲ್ಲಿ ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ನೋಡಿ ಸರಿ, ಪೊಲ್ಲಾವರಂ ಯೋಜನೆ ಅಡಿಲಿ 2011ರಲ್ಲಿ ಕೃಷ್ಣಾ ಬೇಸಿನಲ್ಲಿ ಕರ್ನಾಟಕಕ್ಕೆ, ಕೃಷ್ಣಾ ಬೇಸಿನಿಗೆ 21 TMC ಕರ್ನಾಟಕಕ್ಕೆ ಸ್ಯಾಂಕ್ಷನ್ ಆಗಿದೆ ಸ್ನೇಹಿತರೆ 2011ರಲ್ಲಿ. ಅದಾದಮೇಲೆ 2012ರಲ್ಲಿ ನಮಗೆ ಕಡೂರು ತಾಲೂಕಿಗೆ ಅಬ್ಬೆ ಫಾಲ್ಸ್ನಿಂದ, ಅಬ್ಬೆ ಹಳ್ಳದಿಂದ ಮದಗದ ಕೆರೆಗೆ ಅಂತೇಳಿ 1.45 TMC ನೀರು ನಮಗೆ ಸ್ಯಾಂಕ್ಷನ್ ಆಗಿದೆ. ಎಷ್ಟು? 1.45 TMC ನೀರು ಕಡೂರಿಗೆ ಸ್ಯಾಂಕ್ಷನ್ ಆಗಿದೆ, ಮದಗದ ಕೆರೆಗೆ ಸ್ಯಾಂಕ್ಷನ್ ಆಗಿದೆ. ಮದಗದ ಕೆರೆ ಅಂದರೆ ಮದಗದ ಕೆರೆ ಕಡೂರು ತಾಲೂಕಿನಲ್ಲೇ ಅತ್ಯಂತ ಟಾಪ್ ಕೆರೆ, ಅತಿ ಆರಲ್ಲೂ ಅತ್ಯಂತ ಹೈಟಲ್ಲಿರೋಂಥ ಕೆರೆ. ಆ ಕೆರೆಗೆ ನೀರು ತಂದು ಎಲ್ಲ ಕೆರೆಗಳಿಗೂ ಗ್ರಾವಿಟಿಲಿ ನೀರು ಕೊಡಬೇಕು ಅನ್ನೋದು ಆಗಿನ ಯೋಜನೆ ಆಯಿತು. ಅದು 2011ರಲ್ಲಿ. ಅದಕ್ಕೋಸ್ಕರ ಆ ಅಬ್ಬೆಯಿಂದ 2011ರಲ್ಲಿ 1.45 TMC ನೀರು ಮದಗದ ಕೆರೆಗೆ ಸ್ಯಾಂಕ್ಷನ್ ಆಯಿತು. ಅದಾದ ಮುಂದಿನ ದಿನಗಳಲ್ಲಿ ಏನಾಯಿತು, ಅಬ್ಬೆಯಲ್ಲಿ 1.45 TMC ನೀರು ಸಿಗೋದಿಲ್ಲ ಅಂತೇಳಿ ಒಂದು ವಾಟರ್ ಬೋರ್ಡ್ ಡಿಪಾರ್ಟ್ಮೆಂಟವರು ಒಂದು ಡಾಕ್ಯುಮೆಂಟ್ ಕಳಿಸ್ತಾರೆ. 1.45 TMC ನೀರು ಸಿಗೋದಿಲ್ಲ, ಬರೀ 0.6 TMC ನೀರು ಸಿಗುತ್ತೆ, ಅದರಿಂದ ಮದಗದ ಕೆರೆ ಐನ್ ಕೆರೆ ಎರಡು ಮಾತ್ರ ತುಂಬಿಸ್ಬೋದು ಅಂತ ಒಂದು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಕೊಟ್ಟಾದಾಗ ಅವಾಗೇನು ಅದರಿಂದ ಆ ಯೋಜನೆ ಅಬ್ಬೆಯಿಂದ ನೀರು ತರಬೇಕು ಅನ್ನೋ ಯೋಜನೆ ಅಲ್ಲಿಯೇ ನಿಂತೋಗುತ್ತೆ. ಆದರೆ ಈಗಲೂ ಕೂಡ ಕೆಲವು ಮದದ ಕೆರೆ ಜನ ಆ ಕೆರೆಗಳ ಸರೌಂಡಿಂಗ್ ಇರೋಂಥವ್ರು ಆ ಅಬ್ಬೆಯಿಂದ ನೀರು ತರಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದು ಒಂದ್ ಕಡೆ ನಡೀತಾ ಇದೆ. ಅದಾದ್ಮೇಲೆ ಈಗ ರೀಸೆಂಟ್ಲಿ 2016ರಲ್ಲಿ ಗೋಂದಿಯಿಂದ ನೀರು ತರಬೇಕು ಲಿಫ್ಟ್ ಇರಿಗೇಷನ್ ಮಾಡ್ಕೊಂಡು ಅಂತ ಒಂದು ಯೋಜನೆ ಶುರು ಆಯಿತು. ಅದ್ರದ್ದು ಮೊದಲನೇ ಯೋಜನೆ ಏನಾಯಿತು ಸ್ನೇಹಿತರೆ, 2016ರಲ್ಲಿ ಮೊದಲನೇ ಲಿಫ್ಟು ಎಲ್ಲಿಂದ ಗೋಂದಿಯಿಂದ ದೇವನಕೆರೆಗೆ ಮೊದಲನೇ ಲಿಫ್ಟ್ ಅದ ಸೀದಾ ಅಲ್ಲಿಂದ ಗೋಂದಿಯಿಂದ ದೇವನಕೆರೆಗೆ ಮೊದಲನೇ ಲಿಫ್ಟ್ ಅಂತ ಆಯ್ತು. ಅದಾದ್ಮೇಲೆ ಎರಡನೇ ಲಿಫ್ಟ್ ಬಂದ್ಬಿಟ್ಟು ಭದ್ರಾ ಇದು ನಮ್ಮ ಮದಗದ ಕೆರೆಗೆ ಎರಡನೇ ಲಿಫ್ಟ್ ಅಂತ ಮಾಡ್ಬಿಟ್ಟು, ಅದಾದ್ಮೇಲೆ ಉಳಿದ ಕೆರೆಗಳಿಗೆ ಗ್ರಾವಿಟಿ ಮೂಲಕ ಕೊಡಬೇಕು ಅಂತ ಒಂದು ಯೋಜನೆ ರೆಡಿ ಆಯಿತು ಸ್ನೇಹಿತರೆ. ಇದು ಸರ್ಕಾರಕ್ಕೆ ಸಲ್ಲಿಕೆ ಆಯಿತು 2016ರಲ್ಲಿ. ಆದರೆ ಕಾರಣಾಂತರಗಳಿಂದ ಈ ಯೋಜನೆ ಸ್ವಲ್ಪ ದಿನ ಮಟ್ಟಿಗೆ ನಿಂತ್ಕತ್ತು. ಅದಾದ್ಮೇಲೆ ಈ ಯೋಜನೆಯಲ್ಲಿ ಸ್ನೇಹಿತರೆ ನಮ್ಮ ವಿಷ್ಣು ಸಮುದ್ರದ ಕೆಪಾಸಿಟಿ ಬಂದ್ಬಿಟ್ಟು 0.85 TMC, ಅಂದರೆ 850 ಕ್ಯೂಬಿಕ್ ಫೀಟ್ರು ನಮ್ಮದು ವಿಷ್ಣು ಸಮುದ್ರ. ಇಡೀ ರಾಜ್ಯದಲ್ಲೇ ಅಲ್ಲ, ಇಡೀ ನಮ್ಮ ಜಿಲ್ಲೆಯಲ್ಲೇ ಅತ್ಯಂತ ದೊಡ್ಡ ಕೆರೆ.
ಮತ್ತೆ ಇದು ಒಂದು ಸೀಪೇಜ್ ಟ್ಯಾಂಕರ್. ಸೀಪೇಜ್ ಟ್ಯಾಂಕರ್ ಅಂದ್ರೆ ಸ್ನೇಹಿತರೆ, ಇದರಲ್ಲಿ ನಾವು ವಿಷ್ಣು ಸಮುದ್ರ ನೀರು ಕೊಟ್ರೆ ಅಪ್ ಟು 30 ಕಿಲೋಮೀಟರ್ ತನಕ ಸರೌಂಡಿಂಗ್ ವಾಟರ್ ಬೇಸಿನ್ ಜಾಸ್ತಿ ಆಗುತ್ತೆ. ನಿಮಗೆ ಗೊತ್ತಿರಬೇಕು, ವಿಷ್ಣು ಸಮುದ್ರ ನೀರಿದ್ರೆ ಪಂಚನಹಳ್ಳಿ ತನಕ ನೀರು ಹೋಗುತ್ತೆ, ಅಲ್ಲಿಂದ ವಾಟರ್ ಬೇಸಿನ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ವಿಷ್ಣು ಸಮುದ್ರದ ಒಂದು ಸ್ಪೆಷಾಲಿಟಿ. ಅದ್ರದ್ದು ಅದು ಲೈಫ್ ಕೆಪಾಸಿಟಿ ಬಂದು 0.85 TMC. ಇದು ಸ್ನೇಹಿತರೆ ಮೈನರ್ ಇರಿಗೇಷನ್ ಅಲ್ಲಿ ತಗೊಂಡಿರೋ ಡಾಕ್ಯುಮೆಂಟ್. 2018ರಲ್ಲಿ ಮೈನರ್ ಇರಿಗೇಷನ್ ಕೊಡ್ತಾರೆ 0.85 TMC Vishnu ಸಮುದ್ರದ್ದು ಅಂತ. ಮೊದಲನೇ ನಾವು ಯೋಜನೆ ಹೇಳ್ದಲ್ಲ, ಆಗ ಆ ಫಸ್ಟ್ನೇ ದೇವನಕೆರೆ ಲಿಫ್ಟ್ ಅಲ್ಲಿ 0.85 TMC ಅಂತ ತಗೊಂಡಿದ್ರು. ಅದಾದ ನಂತರ ಸ್ನೇಹಿತರೆ ಆ ಯೋಜನೆಗೆ, ಗೋಂದಿ ಯೋಜನೆಗೆ ತರೀಕೆರೆ ಸ್ವಲ್ಪ ಕೆರೆಗಳನ್ನ ಸೇರಿಸ್ತಾರೆ. ತರೀಕೆರೆ ಕೆರೆಗಳು ಸೇರಿಸಾದ್ಮೇಲೆ ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ. ಅವಾಗ ಏನ್ ಮಾಡ್ತಾರೆ, ನೀರು ಶಾರ್ಟೇಜ್ ಆಗುತ್ತೆ ಅಂತೇಳಿ ನಮ್ಮ ವಿಷ್ಣು ಸಮುದ್ರದ ಲೈವ್ ಕೆಪಾಸಿಟಿನ 0.85 TMC ಇಂದ 0.3 TMC ಅಂತ ತೋರಿಸ್ತಾರೆ. ಅಂದ್ರೆ ಬೇರೆ ಕೆರೆಗಳಿಗೆ ಸ್ವಲ್ಪ ನೀರು ಹಂಚಿಕೆ ಮಾಡೋಕ್ಕೋಸ್ಕರ ನಮ್ಮ ಲೈವ್ ವಿಷ್ಣು ಸಮುದ್ರದ ನೀರಾವರಿ ಕೆಪಾಸಿಟಿನ 0.85 ಇಂದ 0.3 ಅಂತ ತೋರಿಸ್ತಾರೆ. ಇಲ್ಲಿ ನಮಗೆ ಅನ್ಯಾಯ ಶುರು ಆಗುತ್ತೆ ನಮ್ಮ ಇದರಲ್ಲಿ ವಿಷ್ಣು ಸಮುದ್ರಕ್ಕೆ. ಅದ್ರ ಜೊತೆಗೆ ನಮ್ಮ ಸುತ್ತಮುತ್ತಿನ ಪಂಚನಹಳ್ಳಿ, ಸಿಂಗಟಿಕೆರೆ ಸಂಪೂರ್ಣ ಕೆರೆಗಳನ್ನ ಬಿಟ್ಬಿಡ್ತಾರೆ ಗೋಂದಿಯಿಂದ ನೀರ್ ತರ ಲಿಫ್ಟಿಂಗ್ ಇರಿಗೇಷನ್ ಅಲ್ಲಿ. ಅದರಲ್ಲಿ 123, 122 ಕೆರೆಗಳನ್ನ ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ. 122 ಕೆರೆಗಳು, 122 ಕೆರೆಗಳು ಮಾಡಿ ಅದರಲ್ಲಿ ತರೀಕೆರೆ ಕೆರೆಗಳೆಲ್ಲ ಸೇರುತ್ತೆ, ತರೀಕೆರೆ ಕೆರೆಗಳು ಸೇರುತ್ತೆ. ಅದರಲ್ಲಿ ಆ ಯೋಜನೆಯಲ್ಲಿ ಪಟ್ಟಣಹಳ್ಳಿ, ಸಿಂಗಟಗೆರೆ ಕೆರೆಗಳೆಲ್ಲ ಸಂಪೂರ್ಣ ಬಿಡ್ತಾರೆ. ನಮ್ಮದು 0.85 ಇಂದ 0.3 TMC ಅಂತ ತೋರಿಸ್ತಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಅದನ್ನೇ ಯೋಜನೆ ಕಂಟಿನ್ಯೂಷನ್ ಮಾಡ್ತಾರೆ. 122 ಕೆರೆಯಿಂದ ಮುಂದೆ ನೆಕ್ಸ್ಟ್ ಮಾಡ್ಬೇಕಾದ್ರೆ 167 ಕೆರೆ ಮಾಡ್ತಾರೆ ಸ್ನೇಹಿತರೆ. 167 ಕೆರೆ ಮಾಡ್ತಾರೆ. 167 ಕೆರೆಯಲ್ಲಿ ಚಿಕ್ಕಮಗಳೂರಿನ ಕೆರೆಗಳು ಮತ್ತೆ ಸೇರ್ಕೊಂತವೆ 122ರ ಮುಂದಕ್ಕೆ. ಅದರಲ್ಲಿ ನಮ್ಮ ಲೈವ್ ಕೆಪಾಸಿಟಿ 0.2 ಅಂತ ತೋರಿಸ್ತಾರೆ. 0.85 ಇಂದ ಫಸ್ಟು 0.3 ಬಂತು, 0.3 ಇಂದ ಈಗ 0.2 ಬಂತು. ನಿಮ್ಗೆ ಇದರಿಂದ ಕ್ಲೀನಾಗಿ ಗೊತ್ತಾಗುತ್ತೆ ಸ್ನೇಹಿತರೆ, ಯಾವ ರೀತಿ ನಡೀತಾ ಇದೆ ಅಂದ್ರೆ, ನಮ್ಮ ಪಾಲಿನ ನೀರನ್ನ ಬೇರೆ ಕಡೆ ಹಂಚೋದಕ್ಕೋಸ್ಕರ ನಮ್ಮ ಲೈಫ್ ಕೆಪಾಸಿಟಿನ ತಪ್ಪು ಅಂತ ತೋರಿಸಿ, ಕಡಿಮೆ ತೋರಿಸಿ, ಅದರಿಂದ ಹಂಚಿಕೆನ ಬೇರೆ ಕಡೆ ನೀರು ತಗೊಂಡೋಗಂತ ಕೆಲವೊಂದು ಪ್ರಯತ್ನಗಳು ನಡೀತಾ ಇದೆ ಸ್ನೇಹಿತರೆ. ಈಗ ನಾವು ಮೊನ್ನೆ ನಾವು ಭಾನುವಾರ chickmagalur ಜಿಲ್ಲಾ ಪಂಚಾಯತಿ ಆಫೀಸಲ್ಲಿ ನಾನು ಅದನ್ನ ಕ್ಲಿಯರ್ ಕಟ್ ಹೇಳಿದ್ದೀನಿ. ಜಿಲ್ಲಾ ನಮ್ಮ.